ಸ್ಯಾಂಡಲ್ವುಡ್ನಲ್ಲೂ ಕೂಡ ಈಗ castingcouch ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇವತ್ತು ಕೂಡ ಫಿಲ್ಮ್ ಚೇಂಬರ್ನಲ್ಲಿ ಮಹತ್ವ ಸಭೆ ನಡೀತು. ಆ ಹಲವು ವಿಚಾರಗಳು ಚರ್ಚೆ ಆಯಿತು. ಒಂದು ರೀತಿಯಲ್ಲಿ ಆ, ಬಿಗುವಿನ ಒಂದು ಚರ್ಚೆ, ಒಂದು ರೀತಿಯಲ್ಲಿ ಮಾತಿನ ಚರ್ಚೆಗಳು ಭಾರಿ ಆಯಿತು. ಅವ್ರ ಬಗ್ಗೆ ಮಾತನಾಡೋಕ್ಕೆ ಸ್ವತಃ ಸಭೆಯಲ್ಲಿದ್ದಂತಹ ಹಿರಿಯ ನಟಿ ಭಾವನಾ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮುಖ್ಯವಾಗಿ ಇವತ್ತು ಈ ಒಂದು ವಿಚಾರ ಸಂಬಂಧಪಟ್ಟ ಹಾಗೆ ಏನೆಲ್ಲ ಚರ್ಚೆಗಳಾಯಿತು, ಡಿಸಿಷನ್ ಏನಾಯಿತು?
ಡಿಸಿಷನ್ ಏನಾಯ್ತಪ್ಪ ಅಂತ ಹೇಳಿದ್ರೆ, ಮೊದಲು ಡಿಸಿಷನ್ದೇ ಹೇಳ್ತೀನಿ. ಅದರಲ್ಲಿ ಎಲ್ಲರ ಒಂದು ಸಮ್ಮುಖದಲ್ಲಿ ಜವಾಬ್ದಾರಿಯನ್ನು ಹೊತ್ತಂಥವರು ನಮ್ಮ ಹಿರಿಯ ನಿರ್ಮಾಪಕರಾದಂತಹ ರಾಕ್ಲೈನ್ ಅವರು. ಹಾಗೆ ಯಾಕಂದರೆ ಕಲಾವಿದರ ಸಂಘದ ಕಾರ್ಯದರ್ಶಿಗಳು ಆಗಿರೋದ್ರಿಂದ ಅವರ ಎಲ್ಲರೂ ಎಲ್ಲರ ಪರವಾಗಿ ಒಂದು ನಿಂತು ಡಿಸಿಷನ್ ಏನಪ್ಪ ಅಂತ ಹೇಳಿದ್ರೆ, ಈಗ ಮಹಿಳಾ ಆಯೋಗದಿಂದ ಬಂದಂತಹ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಏನೇನು ಬೇಕು ಅಂತ ಕೇಳಿದ್ದಾರೆ. ಅವರು ಒಂದು ವರದಿ ಕೇಳಿದ್ದಾರೆ, ಎಲ್ಲ ಹೆಂಗಸರು ಒಂದು ಸೈನ್ ಮಾಡಿಕೊಡ್ಬೇಕಂದ್ರೆ ಇಂಡಸ್ಟ್ರಿಯಲ್ಲಿರುವಂತಹ ಕಲಾವಿದರು, ಅವರು ಇವರು, ಹಾಡು ಹಾಡೋರು, ಮ್ಯೂಸಿಕ್ ಡೈರೆಕ್ಟರ್ಸು, ಸಹ ನಿರ್ದೇಶಕರು, ನಿರ್ದೇ ಯಾರ್ಯಾರಿದ್ದಾರೋ ಒಟ್ಟಿನಲ್ಲಿ ಹೆಣ್ಮಕ್ಳು ಎಲ್ಲದಾರೋ ಅವರು ಒಂದು ವರದಿನ ಅವರೊಂದು ಸೈನ್ ಮಾಡಿ ವರದಿ ಒಪ್ಪಿಸ್ಬೇಕು, ಅವರ ನಂಬರ್ ಕೊಡಬೇಕಂತ ಹೇಳಿದ್ದಾರೆ. ಇವರು ಅದಕ್ಕೆ ಹೇಳಿದ್ದಾರೆ, ಆಯಿತು ನಮ್ಮ ವಾಣಿಜ್ಯ ಮಂಡಳಿಯಿಂದ ನಾವು ನಿಮಗೆ ಯಾವ್ಯಾವ ಥರದಲ್ಲಿ ಸಹಕರಿಸಬೇಕು ಅದನ್ನು ನಾವೆಲ್ಲದನ್ನು ಕೊಡ್ತೀವಿ ಅಂತ. ಅದು ಡಿಸಿಷನ್ ಆಗಿದೆ. ಇವಾಗ ಅಷ್ಟೇ ಆಗಿರೋದು ಡಿಸಿಷನ್.
ಓಕೆ, ಈಗ ಅದ್ರ ಜೊತೆಗೆ ಈಗ ಸಾರಾ ಗೋವಿಂದ್ ಅವರು ಹೇಳ್ತಾರೆ ಕಮಿಟಿಗಳಾಗಬಾರ್ದು, ಯಾಕಂದ್ರೆ ಕೇರಳದಲ್ಲಿ ಆದಂಥ ಇನ್ಸಿಡೆಂಟು, ಅಲ್ಲಿ ಬಂದಂಥ ಕೆಲವು ವರದಿಗಳನ್ನು ನೋಡಿದ್ರೆ ಇಲ್ಲೂ ಕೂಡ ಕೆಲವು ಆತಂಕ ಇದೆ. ಇದ್ರ ಜೊತೆಗೆ ಬೇರೆ ಒಂದು ಫೈರ್ ಅನ್ನೋದು ಕೂಡ ಸಿ ಎಂ ಅವ್ರನ್ನ ಭೇಟಿ ಮಾಡ್ತಾರೆ, ಬೇರೆ ಗೃಹ ಸಚಿವರನ್ನ ಭೇಟಿ ಮಾಡ್ತಾರೆ.
ಈಗ ಅದನ್ನು ನಾನು ಹೇಳ್ತೀನಿ ನೋಡಿ, ಈಗ ನಮಗೂ ಏನು ಹೇಳಿದ್ರು ಮೇಡಮ್ ಅವ್ರು ಏನು ಹೇಳಿದ್ರು, ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವ್ರು ಹೇಳಿದ್ರು, ಇಲ್ಲಿ ಪಾಶ್ ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳಿದ್ರು.
ಹಾಗಾಗಿ
ಅಂದರೆ Prevention of Sexual Harassment Act, ಅದು P O S H, Prevention of Sexual Harassment Act, ಅದು ಮಾಡಲೇಬೇಕು ನೀವು ಅಂತ ಹೇಳಿದ್ರು. ಅದೊಂದು ಮಾಡೋಕ್ಕೆ ಹೇಳಿ, ಅದಾದಮೇಲೆ ಅದಕ್ಕೊಂದು ಎನ್ ಜಿ ಒ ಇದು ಮಾಡ್ತೀವಿ, ಅಲ್ಲೊಂದು ಸಮಿತಿ ಮಾಡ್ತೀವಿ ಅಂತ ಹೇಳಿದರು. ನನ್ನ ಪ್ರಶ್ನೆ ಇದೆ, ಎನ್ ಜಿ ಒ ಯಾವುದೋ ಒಂದು ಥರ್ಡ್ ಬಾಡಿ, ಯಾವುದು ಇವತ್ತು ಯಾವ ಸರ್ಕಾರನೂ ಯಾವ ಎನ್ ಜಿ ಒನು ರೆಕಗ್ನೈಸ್ ಮಾಡಿಲ್ಲ. ಆ ಎನ್ ಜಿ ಒನ ಆ ಎನ್ ಜಿ ಒದ ಅಥೆಂಟಿಕೇಶನ್ ಜವಾಬ್ದಾರಿ ಸರ್ಕಾರ ತಗೊಳತ್ತಾ ಅಂತ ಒಂದು. ಎರಡನೇದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದು ಕೋಆಪರೇಟಿವ್ ಸೊಸೈಟಿ ಆ್ಯಕ್ಟಲ್ಲಿರುವಂಥದ್ದು. ಇವರೇ ನಮ್ಮ ಜವಾಬ್ದಾರಿ ತೊಗೊಳ್ಬೇಕಂತ ಏನಿಲ್ಲ. ಇದು ನಮ್ಮಲ್ಲಿ ರಾಜ್ಕುಮಾರ್ ಸರು ಇವರೆಲ್ಲರೂ ಇದ್ದಿದ್ರಿಂದ, ಪಾರ್ವತಿ ತುಂಬ ಜನ ಮಹಿಳೆಯರೇ ಇಲ್ಲಿ ಅಧ್ಯಕ್ಷರು ಆಗಿದ್ದರು. ನಾವೇ ಕಂಡಂಗೆ ಜಯಮಾಲಾ ಮೇಡಮ್ ಅಧ್ಯಕ್ಷರಾಗಿದ್ದರು. ಸಾಕಷ್ಟು ಜನ ಅಧ್ಯಕ್ಷರು ಮಹಿಳೆಯರು ಆಗಿದ್ರಿಂದ they on their own ಅವರೇ ಪ್ರಾಂಪ್ಟ್ ಮಾಡ್ಕೊಂಡು ಅವರು ನಮ್ಗೆ ಇಲ್ಲಿ ಬನ್ನಿ, ನಿಮ್ಮ ಇದನ್ನು ತಿಳಿಸಿ ಅಂತ ಹೇಳ್ತಾರೆ. Actually it need not be, ಇದು ಟ್ರೇಡಿಂಗ್, ಅವ್ರು ತಗೊಳ್ಳೋ ಅವಶ್ಯಕತೆ ಇಲ್ಲ ಜವಾಬ್ದಾರಿ. ಆದರೆ ಇಲ್ಲಿ ನಮ್ಮಲ್ಲಿ ಇದು ಕರ್ನಾಟಕದಲ್ಲಿ ಈ ಒಂದು ಪರಂಪರೆ ನಮ್ಮಲ್ಲಿ ಬೆಳ್ಕೊಂಡು ಬಂದಿದೆ. ಅವ್ರು ಆ ಜವಾಬ್ದಾರಿನ ತಗೊಂಡು ತಗೊಳ್ತೀವಿ ಅಂತ ಯಾವಾಗಲೂ ಹೇಳ್ತಾ ಬಂದಿದ್ದಾರೆ. ನಾವೆಲ್ಲರೂ ಅವ್ರ ಹತ್ರ ಹೋಗಿದ್ದೀವಿ. ಒಂದು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬೈಲಾ ಏನು ಹೇಳತ್ತೆ ಅಂತ ನೋಡಬೇಕು ಯಾವಾಗ್ಲೂ, ಆಯಿತಾ? ಬೈಲಾ ಅಲ್ಲಿ ಇದೆಯಾ ಇಲ್ವಾ? ನಮಗೇನು ಬೈಲಾ ಅಲ್ಲಿದೆ ಆವಾಗ ಪ್ರಶ್ನೆ ಕೇಳಲಿಕ್ಕೆ ಅಧಿಕಾರ ಇದೆ ಸರ್ಕಾರಕ್ಕೂ. ಯಾಕಂದರೆ ನಾವು ಯಾರಿಗಾದರೂ ಏನಾದರೂ ಆಗಿದೆ ಅಂತ ಹೇಳಿದ್ರೆ ಎಲ್ಲದೂ ಅವ್ರದವ್ರದ್ದೇ ಆದಂತಹ
ನೀವು ಆಕ್ಷನ್ ಇನ್ ಕೇಸ್ ಮಂಡಳಿ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಸರ್ಕಾರ ಮಧ್ಯಪ್ರವೇಶ ಮಾಡ್ಬೋದು.
ಸರ್ಕಾರ ಮಧ್ಯಪ್ರವೇಶ ಮಾಡಬಹುದು, ನೀವು ಪೊಲೀಸ್ ಹತ್ರ ಹೋಗ್ಬೋದು, ಕಾನೂನಿದೆ ನಿಮಗೆ, ಲಾಯರ್ ಹತ್ರ ಹೋಗ್ಬೋದು, ಏನು ಬೇಕಾದರೂ ಮಾಡ್ಬೋದು. ಎರಡನೇದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ವಾಣಿಜ್ಯ ಮಂಡಳಿ ಮತ್ತು ಕಲಾವಿದರ ಸಂಘ ಇದೆರಡು ಹೊರತುಪಡಿಸಿ ಇನ್ನು ಎಲ್ಲ ನಮ್ಮ ಒಕ್ಕೂಟದಲ್ಲಿರೋ ಒಕ್ಕೂಟದಲ್ಲಿ ನಡೆಯುವಂತಹ ಎಲ್ಲ ಅಂಗಗಳು, ಚಿತ್ರರಂಗದ ಅಂಗಗಳು ಲೇಬರ್ ಆ್ಯಕ್ಟಲ್ಲಿ ಬರುತ್ತೆ. ಅವ್ರದ್ದು ಅವ್ರಿಗೆ ಬೈಲಾ ಇದೆ. ನೀವೇ ನೋಡಿದ್ದೀರಾ, ನೀವು ಪ್ರತಿ ಎರಡನೇ ಭಾನುವಾರ ಹೋದರೆ ಒಕ್ಕೂಟದಲ್ಲಿ ಪ್ರತಿ ಸತಿ ಯೂನಿಯನ್ ಮೀಟಿಂಗ್ ಆಗುತ್ತೆ. ಯಾಕಂದರೆ union has its own set of rules. ಎಲ್ಲ ಇನ್ನು ಬಾಕಿಯವರು ಹೇರ್ ಡ್ರೆಸ್ಸರ್, ಮೇಕಪ್ ಆರ್ಟಿಸ್ಟು, ಕಂಠದಾನ ಕಲಾವಿದರು, ಆಮೇಲೆ ಜೂನಿಯರ್ ಆರ್ಟಿಸ್ಟು, ಡಾನ್ಸರ್ಸು, ನಿರ್ದೇಶಕರು, ಸಹ ನಿರ್ದೇಶಕರು, ತಾಂತ್ರಿಕ ವರ್ಗದವರು, ಛಾಯಾಗ್ರಾಹಕರು ಎಲ್ಲರೂ they come under union, ಆಯಿತಾ? ಅಲ್ಲಿ ಯೂನಿಯನಲ್ಲಿ ಆದಾಗ ಅವು ಅವ್ರವ್ರಿಗೆ ಅವ್ರವ್ರದ್ದೇ ಅಧ್ಯಕ್ಷರಿದ್ದಾರೆ. ಅದನ್ನ ಅದನ್ನೇ ಮಾಡೋಕ್ಕಂತಾನೆ ತಾನೇ ಅಲ್ಲಿರೋದವರು. ಅಲ್ಲಿ ಹೋಗಿ ಹೋಗ್ಬೇ ಹೋಗಬಹುದು ಅಂತ ಇದೆ, ಹೋಗಲೇಬೇಕು ಅಂತ ಯಾರು ಒತ್ತಾಯವಾಗಿ ಹೇಳಲ್ಲ ರೀ ಯಾರಿಗೂ. ನಾನು ಅದೇ ಹೇಳೋದೀಗ, ಶ್ರುತಿ ಹರಿಹರನ್ನವರು ಇಲ್ಲಿ ಕನ್ನಡ ಚಿತ್ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಇಲ್ಲಿ ಒಂದು ಸಂಧಾನ ಸಭೆಯನ್ನು ಅಂಬರೀಷ್ ಸರ್ ಅವರ ನೇತೃತ್ವ ನೇತೃತ್ವದಲ್ಲಾದಾಗ ಅವರು ಅದಕ್ಕೆ ಸಮ್ಮತಿ ಕೊಡ್ ಕೊಡದೇ ಇದ್ದ ಕಾರಣ ಅಥವಾ ಅವರಿಗೆ ಸರಿ ಅನ್ನಿಸ್ಲಿಲ್ಲ, ಅವ್ರ ಮನಸ್ಸಿಗೆ ಅದು ಒಳಿತು ಅನ್ನಿಸ್ದೇ ಇದ್ದಾಗ ಅವರು ಅದರಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಅವ್ರು ಕೋರ್ಟ್ ಮೆಟ್ಲನ್ನ ಏರಿದ್ದಾರೆ. ಯಾರೂ ಹೋಗಬೇಡಿ ಅಂತ ಹೇಳಲಿಲ್ಲ ಅವರಿಗೆ. ಅವ್ರು ಯಾರಾದರೂ ಹೋಗಬೇಡಿ ಅಂತ ಹೇಳಿ ಅವರಿಗೆ ಧಮಕಿಗಳು ಹಾಕಿ ಹೆದರಿಸಿ ಬೆದರಿಕೆ ಎಲ್ಲ ಮಾಡಿದ್ರು ಅಂದರೆ ಆಗ ಅದು ತಪ್ಪು ನೋಡಿ. ಅದು ಯಾರು ಮಾಡೋರು ತಪ್ಪೇ, ಅದು ಇಂಥವ್ರಂತ ಇಲ್ಲ, ಆಯಿತಾ? ನಾನು ಹೇಳೋದು ಈಗ ಇದನ್ನೆಲ್ಲ ಮಾತಾಡ್ತಿದ್ದೀವಿ ನಾವು, ಸರ್ಕಾರನೂ ಹೇಳ್ತಾ ಇದೆ ನೀವೊಂದು ಸಮಿತಿ ರಚನೆ ಮಾಡಿ ಅಂತ ಹೇಳಿಬಿಟ್ರೆ ಸರ್ಕಾರ, ಆದರೆ ಜವಾಬ್ದಾರಿನ ಯಾರು ತಗೊಳ್ತಾರೆ? ಎನ್ ಜಿ ಒ ಬರುತ್ತಂದರೆ ಅವ್ರು ಫ್ರೀಯಾಗಿ ಬರ್ತಾರಾ? ಇನ್ಯಾರೊಬ್ರು ಫ್ರೀಯಾಗಿ ಬರ್ತಾರಾ? ಎಲ್ಲರಿಗೂ ಪೇಮೆಂಟ್ ಕೊಡಬೇಕು. ಅದು ಯಾಕೆ ನಾನು ನಿರ್ಮಾಪಕನ ತಲೆ ಮೇಲೆ ಹಾಕಲಿ? ಅವ್ನು ನನಗೆ ಊಟ ತಿಂಡಿ ಮೂರು ಹೊತ್ತು ಕೊಡೋದಲ್ಲದೆ ಅವನಿಗೆ ಇದನ್ನು ನೋಡ್ಕೊ ಅಂತ ಹೇಳ ನಾನು?
ಅಲ್ಲ, ಪ್ರಶ್ನೆ ಏನಂತಂದ್ರೆ.